ತಾವೇ ಭೂಮಿ ಪೂಜೆ ಮಾಡಿದ್ರು.
ಸಂಗೊಳ್ಳಿ ರಾಯಣ್ಣ ಒಬ್ಬ ಯೋಧ, ಸ್ವಾತಂತ್ರ್ಯ ಪ್ರೇಮಿ,
ಸ್ವಲ್ಪ ಲೋಗೋ ಕೆಳಗ್ ಕೆಳಗ್ ಮಾಡ್ರಿ ಪವರ್ ಟಿವಿ.
ಕ್ರಾಂತಿವೀರ. ಅವ್ರ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆ
ರಾಜೇಶನ ಸ್ವಲ್ಪ ಕೆಳಗ್ ಮಾಡ.
ಮೈಕ್ ಸ್ವಲ್ಪ ಹಿಂದೆ ಇಡ್ರಿ, ನೀಟಾಗಿ ಕೇಳಿಸ್ತದೆ.
ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿ ಇಲ್ಲಿ ಸುಮಾರು ನೂರ ಹತ್ತು ಎಕರೆ ಜಮೀನನ್ನ ನೂರ ಹತ್ತು ಎಕರೆ ಜಮೀನನ್ನ ಸರ್ಕಾರದ ವತಿಯಿಂದ ಈ ಎಲ್ಲ ಮಾಡ್ಲಿಕ್ಕೋಸ್ಕರ ಸೈನಿಕ ಶಾಲೆ, ರಾಕ್ ಗಾರ್ಡನ್ನು, ಮ್ಯೂಸಿಯಮ್ಮು ಇವೆಲ್ಲ ಮಾಡ್ಲಿಕ್ಕೋಸ್ಕರವಾಗಿ ಮಾಡಿತ್ತು.
ಅವ್ರ ಮೇಲೆ ಇಡ್ತಾ ಇದೀರ ಮೈಕ್.
ಸೊ ಅದು ನಾನೇ ಶಂಕುಸ್ಥಾಪನೆ ಮಾಡಿದ್ದೆ, ಜಮೀನು ನಾನೇ ಕೊಟ್ಟಿದ್ದೆ, ದುಡ್ಡು ನಾನೇ ಬಜೆಟ್ ಎಲ್ಲ ಪ್ರೊವೈಡ್ ಬಜೆಟ್ ನಲ್ಲಿ ಪ್ರೊವೈಡ್ ಮಾಡಿ ಶಂಕುಸ್ಥಾಪನೆ ಮಾಡಿದ್ದೆ. ಈಗ ಬಹಳ ಸಂತೋಷ ಏನಪ್ಪಾ ಅಂದ್ರೆ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೇನೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿಯಾಗಿ ಶಂಕುಸ್ಥಾಪನೆ ಮಾಡಿದೆ, ಮುಖ್ಯಮಂತ್ರಿಯಾಗಿ ಉದ್ಘಾಟನೆನೂ ಕೂಡ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬಂದಿದೆ, ನೀವು ಎಲ್ಲ ಬರೀರಿ, ಇದೆ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ
ಎಸ್ ಸರ್, ಖುಷಿ
ಚೆನ್ನಾಗಿದೆ, ಚೆನ್ನಾಗಿದೆ.
ಸೈನಿಕ ಶಾಲೆ.
ಖುಷಿ ವಿಚಾರ ಸರ್, ಬಹಳ ಖುಷಿ ವಿಚಾರ ಸರ್.
ಹ್ಮ್
ಸರ್, ಒಂದು
ಸರ್, ಈಗ ಸರ್ ಈಗ
ಈಗ ಸಂಗೊಳ್ಳಿ ರಾಯಣ್ಣ
ಸರ್, ಕರ್ನಾಟಕದವ್ರಿಗೆ ಸೀಟ್ ಸಿಗಲ್ಲ ಅನ್ನೋದು ಒಂದಿದೆ ಸರ್.
ಹಾ ಹಾ
ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಆಸ್ಥಾನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಬಲಗೈ ಬಂಟನಾಗಿದ್ದಂತು, ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿದವರು, ಗೆರಿಲ್ಲಾ ಯುದ್ಧ ಮಾಡಿದವರು. ಅವರು ಪಾಪ ಸ್ವಾತಂತ್ರ್ಯಕ್ಕೋಸ್ಕರ ಅವರು ನೇಣುಗಂಬಕ್ಕೆ ಹೋಗ್ ಇದಾಗಬೇಕಾಯ್ತು. ಕೋರ್ಟ್ನಲ್ಲಿ ತೀರ್ಮಾನ ಆಗಿ ಅವ್ರಿಗೆ ನೇಣುಗಂಬ ಶಿಕ್ಷೆ ಕೊಟ್ಟರು. ಆ ಶಿಕ್ಷೆ ಕೂಡ ಅನುಭವಿಸಿದ್ರು. ಅವ್ರ ಜೊತೆಯಲ್ಲಿ ಇನ್ನೂ ಆರು ಜನ ನೇಣುಗಂಬಕ್ಕೆ ಅವ್ರನ್ನ ಹಾಕಿದ್ರು ಕೋರ್ಟ್ನವರು, ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರ ಮಾಡುತ್ತೆ. ಸೊ ಅವರ ಜ್ಞಾಪಕಾರ್ಥವಾಗಿ ಇದನ್ನ ನಾವು ಮಾಡಿದ್ವಿ.
ಇಲ್ಲಿ ಕನ್ನಡದವರಿಗೆ ಸೀಟ್ ಸೀಟ್ ಸಿಗಲ್ಲ, ಸಮಸ್ಯೆ ಆಗತ್ತೆ
ಸರ್, ಒಂದು
ಇಲ್ಲ,
ಅಂತ ಸರ್.
ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಸೀಟ್ ಕೊಡ್ಬೇಕಂತ ಹೇಳಿ ಒಂದು ಆಗ್ರಹ ಇದೆ ಸರ್.
ಕನ್ನಡ ಅದಕ್ಕೆ ಅದನ್ನ ಮಾಡ್ತಾ ಇದ್ವಿ.
ಹಾ ಹಾ
ಬಿಜಾಪುರದಲ್ಲಿ ಹೀಗೆ ಅರವತ್ತೈದು ಮೂವತ್ತೈದು ಇದೆ, ಅದೇ ರೀತಿ ಇಲ್ಲೂ ಕೂಡ ಮಾಡ್ತೀವಿ.
ಹಾ ಹಾ
ಕರ್ನಾಟಕದವರಿಗೆ ಅರವತ್ತೈದು ಸಿಗಬೇಕು,
ಹಾ
ಪರ್ಸೆಂಟೇಜ್.
ಬೇರೆ ರಾಜ್ಯದವರಿಗೆ ಮೂವತ್ತೈದು ಪರ್ಸೆಂಟ್ ಸಿಗಬೇಕು ಅಂತ ಮಾಡ್ತೀವಿ. ಒಟ್ಟಾರೆಯಾಗಿ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ದೇಶ ಪ್ರೇಮ ಬೆಳೆಸ್ತಕ್ಕಂಥದ್ದು, ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥದ್ದು. ಇಲ್ಲಿಂದ ಇಲ್ಲಿ ಓದ್ದವರು ಆ ರಾಷ್ಟ್ರದ ಸೇನೆಗೆ ಸೇರ್ಲಿಕ್ಕೆ ಅವಕಾಶ ಸಿಗ್ತದೆ.
ಸರ್, ಈಗ ಮಹಾರಾಷ್ಟ್ರ ಗೌರ್ಮೆಂಟ್ ಅವರು ಮಹಾರಾಷ್ಟ್ರ ಗೌರ್ಮೆಂಟ್ ಅವರು ವಿಮೆನ ಜಾರಿ, ಆರೋಗ್ಯ ವಿಮೆ ಜಾರಿ ಮಾಡಿದ್ದಾರೆ ಸರ್.
ಎಂಟ್ನೂರ ಅರವತ್ತೈದು ಹಳ್ಳಿಗಳಲ್ಲಿ.
ಆ
ಎಂಟ್ನೂರ ಅರವತ್ತೈದು
ಎಂಟ್ನೂರ ಅರವತ್ತೈದು ಹಳ್ಳಿಗಳಲ್ಲಿ ಆರೋಗ್ಯ ವಿಮೆ ಜಾರಿ ಮಾಡಿದ್ದಾರೆ ಸರ್.
ಇಲ್ಲ, ಈಗ ನಾವು ಇದೆಲ್ಲ ಮಾಡಿದೀವಿ, ಮಾತಾಡಿದ್ರೆ ನಮ್ಮ ಚೀಫ್ ಸೆಕ್ರೆಟರಿ ಎಲ್ಲ ಮಾತಾಡಿದ್ದಾರೆ.
ಹಾ
ಅವರು ಕರ್ನಾಟಕದಲ್ಲಿ ಕರ್ನಾಟಕದ ಒಳಗಡೆ ಬರಬಾರ್ದು ಅಂತ ಹೇಳಿ ಮಾತಾಡಿದ್ದಾರೆ.
ಹಾ ಅದು ಡಾಕ್ಯುಮೆಂಟ್
ಅಲ್ಲಿ ಬರೀ ಉಸ್ತುವಾರಿ ಸಚಿವರು ಇಟ್ಟಿದ್ದಾರೆ ಸರ್, ಇಲ್ಲಿ ಯಾರೂ ಒಬ್ರು ಇಲ್ಲ.
ಲೋಕಸಭೆಯಲ್ಲಿ ಹೈಯೆಸ್ಟ್ ಸೀಟ್ ಗೆದ್ದಿದ್ದೆ ಆದ್ರೆ ನಮ್ಮ ತಂದೆಯವರು ಐದು ವರ್ಷ ಪೂರೈಸ್ತಾರೆ ಅನ್ನುವಂತ ಮಾತನ್ನ ನಿಮ್ಮ ಮಗ ಯತ್ನಾಳ್ ಅವರು ಹೇಳಿದ್ದಾರೆ.
ಅಂತೇಳಿ ನಮ್ಮ ಚಿರಂಜೀವಿ.
ಪೂರ್ಣಾವಧಿ ಪೂರೈಸ್ತಾರೆ ಅಂತ ಮಾತಾಡಿದ್ದಾರೆ ಸರ್.
ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರ್ರಿ, ಅವ್ರಿಗೂ ಅವರು ಮಾಡಲ್ಲ, ನಾನು ಮಾಡಲ್ಲ, ಹೈಕಮಾಂಡ್ ತೀರ್ಮಾನ.